ನಮಸ್ಕಾರ, ಈ ನಿಮ್ಮ shukradeshe news update channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಗ್ರಾಮಾಡಳಿತಾಧಿಕಾರಿಗಳ ಕೇಂದ್ರ ಸಂಘದ ಅನಿರ್ದಿಷ್ಟಾವಧಿ ಹೋರಾಟ ಆರನೇ ದಿನಕ್ಕೆ ಕಾಲಿಟ್ಟಿದೆ. ಇದರ ಅಂಗವಾಗಿ ಜಗಳೂರು ತಾಲೂಕು ಕಚೇರಿ ಮುಂಭಾಗದಲ್ಲಿ ಅನಿರ್ದಿಷ್ಟಾವಧಿ ಧರಣಿ ನಡೆಯುವ ಸ್ಥಳಕ್ಕೆ ಮಾಜಿ ಶಾಸಕ ಎಚ್.ಪಿ. ರಾಜೇಶ್ ರವರು ಭೇಟಿ ನೀಡಿ ಗ್ರಾಮ ಲೆಕ್ಕಾಧಿಕಾರಿಗಳ ಪ್ರತಿಭಟನೆಗೆ ಬೆಂಬಲ ಸೂಚಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ವಿವಿಧ ಮುಖಂಡರು ಹಾಜರಿದ್ದರು.
ಗ್ರಾಮ ಲೆಕ್ಕಾಧಿಕಾರಿಗಳು ಇವತ್ತೇನು ಇವತ್ತು 6 ದಿನಗಳ ಕಾಲ ಅವರು ಅವರ ನ್ಯಾಯಯುತ ಬೇಡಿಕೆಗಳನ್ನು ಇವತ್ತು ಸರ್ಕಾರದ ಮುಂದಿಟ್ಟು ಇವತ್ತು ಪ್ರತಿಭಟನೆ ಮಾಡ್ತಿದ್ದಾರೆ. ಅದಕ್ಕೆ ನಾವು ಸಹ ಈ ಕ್ಷೇತ್ರದ ಮಾಜಿ ಶಾಸಕರಾಗಿ ಅವ್ರ ಪರವಾಗಿದ್ದೀವಿ. ನಾವು ಸಹ ಶಾಸಕರಿದ್ದಾಗ ಸಾಕಷ್ಟು ಇವರೆಲ್ಲ ಇರ್ತಕ್ಕಂಥವರೆಲ್ಲ ಅಧಿಕಾರಿಗಳು ಸಾಕಷ್ಟು ಒಳ್ಳೆ ಕೆಲಸ ಮಾಡಿದಂಥವ್ರು. ನಾವು ಇರೋರೆಲ್ಲರ ಜೊತೆ ನಮ್ಮ ಜೊತೆ ಇದ್ದಾರೆ. ಈಗ ಹಿಂದೆ ಕೆಲಸ ಮಾಡಿದ್ದಾರೆ. ಅವ್ರು ಏನು ಮೂಲಭೂತ ಸೌಲಭ್ಯಗಳಿದಾವೆ ಭಾಳ, ಇವೆಲ್ಲ ಪರಿಹಾರ ಮಾಡೋಂಥ ಅವ್ರ ಬೇಡಿಕೆಗಳಿದ್ದಾವೆ. ಅವ್ರದ್ದು ಅವ್ರ ಸ್ವಂತ ಕಟ್ಟಡ ಇರ್ಬೋದು, ಅವ್ರಿಗೆ ಉಪಕರಣಗಳಿರ್ಬೋದು. ಯಾಕಂದರೆ ಮೂಲ ಈಗ ಕಂದಾಯ ಇಲಾಖೆಯಲ್ಲಿ ಭಾಳಷ್ಟು ಜನರ ಜೊತೆಗೆ ಸ್ಪಂದಿಸಿ ಕೆಲಸ ಮಾಡ್ತಕ್ಕಂಥ ಒಂದು ಇಲಾಖೆ ಅದು. ಹತ್ರಕ್ಕೆ ಅಂದರೆ ಭಾಳ ಹತ್ರದಲ್ಲಿ ರೈತರ ಪರವಾಗಿ ಎಲ್ಲ ಸಾಮಾನ್ಯ ವರ್ಗದಲ್ಲಿ ಇದ್ದು ಕೆಲಸ ಮಾಡ್ತಕ್ಕಂಥದ್ದು. ಇವತ್ತು ಪಾಣಿಗಳು ಇರ್ಬೋದು, ಆಧಾರ್ ಕಾರ್ಡ್ ಇರ್ಬೋದು, ಎಲ್ಲ ಮೂಲ ಏನು ನಮಗೆ ಸಾಮಾನ್ಯ ಜನರಿಗೆ ಅಥವಾ ಸಣ್ಣ ರೈತರು, ದೊಡ್ಡ ರೈತರು ಇರ್ಬೋದು, ಎಲ್ಲ ಪರವಾಗಿ ಕೆಲಸ ಮಾಡ್ತಕ್ಕಂಥವ್ರು ಇವರು. ಅವರಿಗೆ ಇವತ್ತು ಸರಿಯಾದ ಸರ್ಕಾರ ಸವಲತ್ತನ್ನು ಕೊಟ್ಟಿಲ್ಲ. ಆ ಕೊಡಲಿಕ್ಕೆ ನಾವು ಸಹ ಪ್ರಾಮಾಣಿಕವಾಗಿ ಅಧಿಕಾರಿಗಳಿರ್ಬೋದು ಅಥವಾ ಸಚಿವರು ಇರ್ಬೋದು ಮಾತಾಡುವಂಥ ಒಂದು ಮಾತಾಡಲಿಕ್ಕೆ ನಮಗೆ ಅವಕಾಶ ಇದೆ. ಇರ್ತಕ್ಕಂಥ ಕಂದಾಯ ಸಚಿವರು ನಮಗೆ ಭಾಳಷ್ಟು ಹತ್ರ ಇದ್ದಾರೆ. ಕೃಷ್ಣ ಬೈರೇಗೌಡರು ಸಹ ನಮ್ಮ ಸ್ನೇಹಿತರು. ಅವ್ರ ಹತ್ರಗೂ ನಾವು ಚರ್ಚೆ ಮಾಡ್ತಕ್ಕಂಥ ನಾವು ಮುಂದಿನ ದಿನದಲ್ಲಿ ಬೆಂಗಳೂರಿಗೆ ಹೋದಾಗ ಇದ್ರ ಬಗ್ಗೆ ಅವರೇನು ಬೇಡಿಕೆಗಳು ಕೊಟ್ಟಿದ್ದಾರೆ ಅದನ್ನು ಅವ್ರ ಹತ್ರ ಮಾತಾಡಿ ಆದಷ್ಟು ಶೀಘ್ರವಾಗಿ ಇವರು ಏನು ಬೇಡಿಕೆ ಇದ್ದಾವೆ ಸಾರ್ವಜನಿಕ ಹಿತದೃಷ್ಟಿಯಿಂದ ಅವ್ರನ್ನ ಅತ್ಯಂತ ಶೀಘ್ರವಾಗಿ ಅವ್ರ ಬೇಡಿಕೆಗಳನ್ನು ಈಡೇರಿಸೋಕ್ಕೆ ನಾವು ಸಹ ನಮ್ಮ ಮಂತ್ರಿಗಳು ಇರ್ಬೋದು ಅಥವಾ ಸಂಬಂಧಪಟ್ಟ ಇಲಾಖೆಯ ಕಾರ್ಯದರ್ಶಿಗಳ ಜೊತೆಗೆ ಮಾತಾಡ್ತಕ್ಕಂಥ ಕೆಲಸ ನಾವು ಮುಂದಿನ ದಿನದಲ್ಲಿ ಮಾಡ್ತೀವಿ. ಸಂದರ್ಭದಲ್ಲಿ ಇವರಿಗೂ ಸಹ ಇವರಿಗೆ ಜೊತೆಗೆ ನಾವು ಇರ್ತೇವೆ. ಇವ್ರೇನು ಸಮಸ್ಯೆ ಇದ್ದರೂ ಅವರಿಗೆ ನಾವು ಬೆಂಬಲ ಕೊಡ್ತೀವಿ ಅಂತ ಹೇಳಿ ಸಂದರ್ಭದಲ್ಲಿ ಹೇಳೋಕ್ಕೆ ಅವ್ರು ಬಯಸ್ತೇವೆ. ನಮ್ಮ ಜೊತೆಗೆ ಇರ್ತೀವಮ್ಮ.